ಓಕೆ ಸೌದೆ ಅವರು,
ಯಾಕಂತಂದ್ರೆ ಒಬ್ರಿಗೊಬ್ರು ಕಾಂಪಿಟೇಷನ್ ಮಾಡಂಗಿಲ್ಲ. ಅವ್ರ ಏರಿಯಾದಾಗಿಂದ ಇವ್ರು ತರೋದು, ಇವ್ರ ಏರಿಯಾದಾಗಿಂದ ಅವ್ರು ತರೋದು, ಇದನ್ನು ಕಾಂಪಿಟೇಷನ್ ನಿಲ್ತೆ. ಸಮೀಪದಲ್ಲಿರ್ತಕ್ಕಂಥ ಕಬ್ಬನ್ನ ಅವರು ಸರಬರಾಜು ಮಾಡಿಕೊಂಡು ಮತ್ತು ಟ್ರಾನ್ಸ್ಪೋರ್ಟೇಷನ್ ಟೋಟಲ್ ಉಳಿಸ್ತಕ್ಕಂಥ ಕೆಲಸ ಅದು ಆಗ್ತದ. ಆ ಕೆಲಸವನ್ನ ಮಾಡಿಸ್ಬೇಕು ಅಂತ ಹೇಳಿ ನಾನು ಸಕ್ಕರೆ ಸಚಿವರಿಗೂ ಕೂಡ ವಿನಂತಿ ಮಾಡ್ಕೋತೀನಿ.
ಓಕೆ ಸೌದೆ, ಓಕೆ ಸೌದೆ ಅವರು.
ನೀವು ಸಮಯ ಕೊಟ್ಟರೆ ಇನ್ನೊಂದು ಹತ್ತು ನಿಮಿಷ ಮಾತಾಡ್ತೀನಿ, ಇಲ್ಲ ಅನಿವಾರ್ಯತೆ ಬೇರೆದಾರು ಕೊಡ್ಬೇಕಾದ್ರೆ ನನಗೇನು ಅಭ್ಯಂತರ ಇಲ್ಲ.
ಇಲ್ಲ, ಮುಂದಿನ ಅಧಿವೇಶನ ಕೊಡ್ತೇನೆ, ಈಗ ಬೇರೆಯವ್ರು ಮಾತಾಡ.
ಮುಂದಿನ ಅಧಿವೇಶನದಾಗ ಕೊಡ್ತೀರಿ.
ಸನ್ಮಾನ್ಯ ಸನ್ಮಾನ್ಯ ಸಭಾ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರು, ಒಂದು ಮಾನ್ಯ Laxman Savadi ಅವರು ತಾವು ಹೇಳಿ ಸೆಂಟ್ರಲ್ ಗೌರ್ಮೆಂಟು ಇಥನಾಲ್ ಒನ್ ಡೇದಾಗ ಯಾರನ್ನೂ ಕೇಳ್ದೆ ಬಂದ್ ಮಾಡಿರ್ತೀರಿ.
ಈಗ ಮೂರು ಜನ ಇದ್ದಾರೆ.
ತಮಗೆ ಗೊತ್ತಿದೆ, ಯಾಕೆ ತಾವು ಕಾರ್ಖಾನೆ ನಡೆಸ್ತಾ ಇದ್ರಿ. ಇವತ್ತು ಮಾರ್ಕೆಟಲ್ಲಿ ಶುಗರ್ ರೇಟ್ ನಲ್ವತ್ತೆರಡು ರೂಪಾಯಿ ಆಗಿದೆ. ಸಪೋಸ್ ಸೆಂಟ್ರಲ್ ಗೌರ್ಮೆಂಟ್ ಅದನ್ನು ಬಂದ್ ಮಾಡಿದಿಲ್ಲ ಅಂದ್ರೆ ಮಾರ್ಚಕ್ಕೆ ಐವತ್ತು ರೂಪಾಯಿ ರೇಟ್ ಹೋಗ್ತೈತೆ ಶುಗರ್ದು, ಗ್ರಾಹಕರಿಗೆ ತೊಂದರೆ ಆಗ್ತೈತೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಅದು ಬಂದ್ ಆಗೈತೆ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ರೀ.
ಓಕೆ, ಈಗ ಆಯ್ತು.
ಅಲ್ಲ, ಇರಲಿ ಬಾಲಚಂದ್ರ ಅವರ, ನೀವು ಗ್ರಾಹಕರ ಬಗ್ಗೆ ಆಲೋಚನೆ ಮಾಡಿಕೊಂಡು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ಇವತ್ತು ಅದು ಒಂದಿರಬೇಕು. ಇನ್ನೊಂದು ಕಡೆ ನೀವು ನೋಡಿಲ್ಲ ನೋಡಿರ ನೋಡಿರ್ಬೇಕು, ನಿನಗೆ ಮಾಹಿತಿ ಇರಬೇಕು ಅಂತ ನಾ ತಿಳ್ಕೊಂಡಿದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ರೇಟ್ ಕಡಿಮೆ ಆಗೋದ್ರಿಂದನೂ ಕೂಡ ಇದ್ರ ಮಾಡಿದಾರೋ ಅನ್ನೋದನ್ನು ಸ್ವಲ್ಪ ಗಮನಕ್ಕಿರಲಿ.
ಓಕೆ, ಈಗ ಒಂದು ಮೂರು ಜನ ಹತ್ತು ಹತ್ತು ನಿಮಿಷ. ಒಂದು ವಿನಯ್ ಕುಲಕರ್ಣಿ, ರಘುಮರ್ದನ್, ಶಿವಲಿಂಗ ಅವ್ರು, ಯಾರು ಫಸ್ಟ್ ಮಾತಾಡ್ತೀರಿ? ಹತ್ತು ಹತ್ತು ನಿಮಿಷ.
ಮಾನ್ಯ ಅಧ್ಯಕ್ಷರೇ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ.
ಆರು ಕೊಡ್ತೇನೆ, ನಾಳೆ ಇದೆ,
ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ಧಾರವಾಡ
ನಾಳೆ ನಾಳೆ ಕೊಡ್ತೇನೆ. ಇವ್ರದ್ದೊಂದು ನೆಕ್ಸ್ಟ್ ಕೊಡ್ತೇನೆ, ಒಂದಾಗ್ಲಿ. ಅಲ್ಲ, ಅದು ಎಷ್ಟು ಅದಕ್ಕೆ ಸಂಬಂಧ ತುಂಬಾ ಮಾತಾಡ್ಲಿಕ್ಕಿದೆ.
ಅಧ್ಯಕ್ಷರೇ, ಏ ಏ ನನಗೆ ನನಗೆ ಫಸ್ಟ್ ಅವಕಾಶ ಕೊಟ್ರ ಮಾನ್ಯ ಸದಸ್ಯರು ದಯವಿಟ್ಟು
ವಿನಯ್ ಕುಲ ಮಾತಾಡಿ, ವಿನಯ್ ಕುಲಕರ್ಣಿ.
ಯಾ ಎರಡು ಜನದಲ್ಲಿ ಯಾರು ಮೊದ್ಲು ಮಾತಾಡ್ತೀರ ಅಂತ ಹೇಳಿ ಕೇಳ್ತಿರಲ್ಲ, ಯಾರನ್ನಾರ ಒಂದ್ ಹೆಸರು ಕೇಳಿ.
ಕುಂದಿರ್ಬೇಕು. ಗೌಡ್ರೆ, ಇದು ಉತ್ತರ ಕ
ಇಲ್ಲಿ ಯಾತಕ್ ಮಾತಾಡ್ಬೇಕು ಅಂದ್ರೆ ಉತ್ತರ ಕರ್ನಾಟಕದ ಶಾಸಕರೇ ಮಾತಾಡಬಾರ್ದು, ಇದು ತಾರತಮ್ಯ ಇಲ್ಲ, ಅದನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ದಕ್ಷಿಣ ಕರ್ನಾಟಕದ ನಾಯಿ ನಾನು ಒಬ್ನೇ ಕೇಳಿರೋನು, ಒಂದ್ ಐದ್ ನಿಮಿಷ ಮಾತಾಡ್ತೀನಿ ಕಣ್ರಿ ಅಂದ್ರೆ ಬರೀ
ಆಯ್ತು, ಈಗ ಅದೇ ಕೊಡ್ತೇವೆ. ಈಗ ಹತ್ತು ಹತ್ತು ನಿಮಿಷ ಬೇಗ ಮಾತು, ನಾವು ಎಷ್ಟು ಕೊಡುವ ಐದು ನಿಮಿಷ.
ನಾ ಭಾಳ ಮಾತಾಡ ಗೌಡ್ರೆ, ನೀವು ಸರ್, ನಮಗೆ
ತಾರತಮ್ಯನ ನೀವೇ ಇಲ್ಲೇ ತಾರತಮ್ಯ ಮಾಡ್ತೀರಲ್ರಿ, ಬರೀ ಮಾತಾಡಕ ತಾರತಮ್ಯ ಮಾಡದ
ವಿನಯ್ ಕುಲಕರ್ಣಿ ಅವರೇ, ಸರ್ ಹತ್ತು ನಿಮಿಷ ಕೊಡಿ ನಮಗೂ.
ಗೌಡ್ರೆ, ನಿಮ್ಮ ಮಾತಾಡಕ್ ಬರಂಗಿಲ್ಲ ನಮಗೆ.
ಅಲ್ಲ, ಮಾತಾಡಕಂತ ನೀವು
ಅಧ್ಯಕ್ಷರೇ,
ಶಿವ
ಅಧ್ಯಕ್ಷರು.
ನಾವು ದಕ್ಷಿಣ ಕರ್ನಾಟಕದವ್ರು ಮಾತಾಡ್ತೀವಿ.
ಗೌಡ್ರಿಗೆ ಟೈಮ್ ಬಾಳ್ ಬೇಕು, ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ಈಗಾಗ್ಲೇ
ವಿನಯ್ ಕುಲಕರ್ಣಿ ಅವರು, ಶಿವಲಿಂಗ ಅವ್ರೆ,
ಅಧ್ಯಕ್ಷರೇ, ಈಗ ದಕ್ಷಿಣ ಕರ್ನಾಟಕ ನಾವು ಕರಾವಳಿ ಕರ್ನಾಟಕದವರು
ತಾವು ನನಗೆ ಅವಕಾಶ ಕಾಮತ್ ನಾನು ಮಾಡ್ಬೇಕು, ನಾನು
ವಿನಯ್
ಮಾತಾಡ್ತೀವಿ.
ಮಾತಾಡ್ಬೇಕು, ಮಾನ್ಯ ಅಧ್ಯಕ್ಷರೇ.
ಕುಲಕರ್ಣಿ ಟೈಮ್ ಇಲ್ಲ, ಮತ್ತೆ ಮಾತಾಡ್ಲಿಕ್ಕೆ ಕಾಲಿಂಗ್ ಅಡಿಷನ್ ಕೊಡ್ಬೇಕು.
ನಾನು ಮಾತಾಡ್ಬೇಕು ಅಧ್ಯಕ್ಷರೇ.